ಬರ್ರಿ, ನಮ್ಮ ಪೋರೀಗ ಬಾಂಡೆ ತಿಕ್ಕಾಕತ್ತಾಳ. Good morning, good morning.
Very good morning. ಅಲ್ಲಿ ಎಷ್ಟು ಚಂದ ಕಾಣಿಸಾಕತ್ತ ನಾವು ಮುಂಜಾನೆ ಅದ್ ಖುಷಿ ನಾವು ನೋಡಿದ್ರೆ ಎಷ್ಟು ಖುಷಿ ಆಕೈತಿ ಗೊತ್ತ ನನಗೆ.
ಹ್ಮ್.
ಭಾಳ ಅಂದ್ರೆ ಭಾಳ ಖುಷಿ ಆಕೈತಿ. ಹಾ,
ಹಾ, ಬಾನಿ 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 ಬಾನಿ.
ನನ್ನ ನೆನಪು ಮಾಡ್ತಾರಂತದ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ್, ಇವತ್ತಿನ ರುಟೀನ ಹೆಂಗಿರ್ತದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ರಾಮದುರ್ಗ ಹೋಗ್ಬೇಕಂತ ಅನ್ಕೊಂಡೆ ನಾನು.
ಹಾ.
ನಾನು ಇದು ಕಾಟನ್ ಸೀರೆನ ಸೇಲ್ ಮಾಡ್ತೀನಲ್ಲ, ಇಳಕಲ್ ಸೀರೆ ಅಂತ ಫೇಮಸ್ ಆಗಿರೋವಂಥ ಸೀರೆಗಳನ್ನ ಇವತ್ತ ನಿಮ್ಗೆ ಅವು ಹೆಂಗೆ ರೆಡಿ ಅಕ್ಕಾವ ಹಿಂದ್ಗಡೆ ಒಂದು ತೋರ್ಸೀನಿ. ಈಗ ಟೂ ಇಯರ್ ಬ್ಯಾಕ್ ಅಂತ ಅನ್ಸ್ತೈತಿ ತೋರ್ಸೇನಿ ನಾನು, ಪವರ್ಲೂಮ್ ಸೀರೆಗಳು ಹೆಂಗೆ ರೆಡಿ ಅಕ್ಕಾವ ಅಂತೇಳಿ. ನಾನು ಇಳಕಲ್ ಇದನ್ನ ತರಿಸೋ ಸೀರೆಗಳನ್ನ ಬ ಬಟ್ ಏನಂತ
ನಿಮ್ಗೆ ಯಾರಿಗಾದರೂ ಸೀರೆ ಬೇಕಂತಂದ್ರೆ ನಂಬರ್ ಏನು ಡಿಸ್ಪ್ಲೇ ಆಗತ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಫಸ್ಟ್ ಕ್ವಾಲಿಟಿನ ನಾನು ಸೇಲ್ ಮಾಡೋದು.
ಕ್ವಾಲಿಟಿ ಅಂತೂ ಮಸ್ತ್ ಇರ್ತಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನಂಬರ್ ಏನು ಡಿಸ್ಪ್ಲೇ ಆಗ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಈಕೇನು ಬೆಳಗ್ಗೆ ಬೆಳಗ್ಗೆ ರುಕ್ಮಿಣಿ ತನ್ನ ಸೀರೆದನ್ನ ಪ್ರಮೋಷನ್ ಮಾಡ್ಕೊಳಕತ್ತಾಳ ಅಂತ ಅಂತೀರಿ. ಏನು ಮಾಡಿದ್ರು ನಾವು ರೈತರದೇವ್ರಿ, ನಮ್ದು ಹೊಲ ಭಾಳ ಇಲ್ಲ, ಇರೋದು ಎರಡು ಎಕರೆ ಹೊಲ. ಮಳೆ ಇಲ್ಲ ಈ ಸಲ, ಬೆಳೆ ಎಲ್ಲ ಒಣಗಾಕತ್ಬಿಟ್ಟಾವ. ಪಾಪ ನಮ್ಮ ಬೆಳೆ ನೋಡಿ ಜೀವ ಮರ ಮರ ಮರಗ್ತೈತಿ. ಅದಕ್ಕೋಸ್ಕರ ಹೊಟ್ಟೆ ಪಾಡಿಗೆ ಏನಾರು ಒಂದು ಉದ್ಯೋಗ ಮಾಡ್ಬೇಕಲ್ರಿ. ಏನಾರ ಒಂದು ಒಳ್ಳೆ ಉದ್ಯೋಗ ಮಾಡಾಕತ್ತೇವಿ. ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ ಸಹಕಾರ ಐತಲ್ಲ, ಹಾಗಾಗಿ ಇನ್ನೂ ಡಬಲ್ ಖುಷಿ ನಮಗೆ. ರೈತರಾಗಿದ್ದಿಂದ ನಾವು ಬರೀ ರೈತರಾಗಿ ಇದ್ದೀವಿ ಅಂದ್ರೆ ನಮ್ಮ ಎಕ್ಸ್ಟ್ರಾ ಕನಸುಗಳು ಅಂತ ಏನು ಇರ್ತಾವಲ್ರಿ, ಅವನು ಈಡೇರಿಸ್ಕೊಳಕ್ ಆಗಂಗಿಲ್ಲ. ಅದಕ್ಕೋಸ್ಕರ ಹಿಂಗೆ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಿರ್ತೀವಿ. ಯಾರೆಲ್ಲ ಹೊಸದಾಗಿ ನೋಡಾಕತ್ತಿರಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಸದ್ಯಕ್ಕೆ ನಮ್ಮ ಮನೆಯವ್ರ ಆಚೆ ಕಡೆ ಹೊಲಕ್ಕೆ ಹೊಂಟಾರ. ಕಸ ಕೀಳಾಕ ಹೋಗೋ ಪ್ಲಾನ್ ಇತ್ತ ತೊಗರಿ ಒಳಗ. ನಮ್ಮ ಮನೆಯವ್ರು ಬೇಡ, ಕೈ ನೋವು ಅಕ್ಕಾವು, ಕೈ ಹೊಲಸಕ್ಕಾವ, ನೀನು ನೀ ರಾಣಿ ತರ ಮಹಾರಾಣಿ ತರ ಮನ್ಯಾಗಿರು ಅಂತ ಅಂತಂದ್ರ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ನನ್ ಬಾಣೆ ತೆಗಾಕತ್ತೇನೆ ನೋಡ್ರಿ. ಬಾಣೆ ತಿಕ್ಕಲ್ ಜಾಗಕ್ಕೆ ನೀರ್ ಹಟ್ಟಿಟ್ಟಾರು, ಜಳಕ ಮಾಡಿ ಆಮ್ಯಾಗ ಉಪ್ಪಿಟ್ಟು ಮಾಡ್ಕೊಂಡ್ ತಿಂದ ಟಾಪ್ ಆಗಿ ರೆಡಿಯಾಗಿ ರಾಮದುರ್ಗಕ್ಕೆ ಹೋಗೋದು. ಹೆಂಗೈತ್ ನೋಡ್ರಿ ನಮ್ಮಿಬ್ಬರದ ಕತೆ ವ್ಯತೆ ನಿಮ್ ಜೊತೆ. ಏ ವೆಂಕಟೇಶ, ನಿಮ್ಗೆ ಒಂದು ವಿಷಯ ಗೊತ್ತಾ?
ನಾನೀಗ ಸದ್ಕದ ಉಪ್ಪಿಟ್ಟು ಮಾಡಾಕತ್ತೇನೆ ನೋಡ್ರಿ. ಅದಕ್ಕೆ ಹೆಸರು ಇಟ್ಕೊಂಡೇನಿ, ನಾವು ಅದಕ್ಕೆ ಹೆಸರು ಅಂತೀವಿ. ಇವನ್ನ ನುಚ್ಚ ಹುರಿದಿಟ್ಟೇನಿ ನಾನು, ಸದಕ್ ಸದ್ಕದ ನುಚ್ಚಿವ ಹುರಿದಿಟ್ಟೇನಿ. ಈಗ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡು ಉಪ್ಪಿಟ್ಟು ತಿನ್ನೋದು ನೋಡ್ರಿ.
ನಾವು ರಾಮದುರ್ಗಕ್ಕೆ ಹೋಗ್ಬೇಕಂತ ಹೇಳಿ ಅಂತ ಅಂದ್ನಲ್ಲ, ನಮ್ಮ ಮನೆಯವ್ರಿಗೆ ಆಚೆ ಕಡೆ ಹೊಲಕ್ಕೆ ಹೋಗ್ಯಾರ. ನಮ್ಮ ಗೌರಿ ನಟ್ಟು ಮೇಯ್ಸ್ಕೊಂಡು ಆ ತೊಗರಿ ಹಾಕಿದ್ದಿಲ್ಲ, ತೊಗರಿ ಒಳಗೆ ನಿನ್ನ ಗಳೆ ಹೊಡೆದಾರ. ಒಂದಿಟ್ಟು ಕಸ ಕಿತ್ತು ಅಲ್ಲಿ ಮೇಯ್ಸ್ಕೊಂಡು ಬರ್ತೇನೆ ಅಂತ ಹೇಳಿ ಹೋಗ್ಯಾರ. ಅವ್ರ ಲಗುನ ಬರ್ತಾರೆ ಮಾಡ್ತಾರೆ ಗೊತ್ತಿಲ್ಲ, ಲಗುನ ಬಂದ್ರಂದ್ರೆ ಅಲ್ಲೇ ನಾಷ್ಟ ಮಾಡೋದು ಅಂತಾರ ಅವ್ರ. ಅದಕ್ಕಾಗಿ ಅವ್ರು ಬರೋಕ್ಕಿಂತ ಮುಂಚೆ ನಾನು ಉಪ್ಪಿಟ್ಟು ಮಾಡಿಟ್ರ ಅಂತ ಹೇಳಿ. ಇವಾಗ ನಾವು ಹೋಗಿರ್ತೇವಿ ಹೊರಗಡೆ ಫುಡ್ ತಿನ್ಬೇಕಂತಂದ್ರೆ ಅದು ಅಷ್ಟು ಹೈಜಿನಿಕ್ ಆಗಿರ್ಬೇಕಲ್ರಿ. ನಾನು ಅದ್ರೊಳಗೆ ಇಡ್ಲಿ ತಿನ್ನಂಗಿಲ್ಲ, ದೋಸೆ ತಿನ್ನಂಗಿಲ್ಲ, ತಿಂದ್ರೆ ಉಪ್ಪಿಟ್ಟು ಇಲ್ಲ ಪುರಿ, ಅದ್ರ ಮನ್ಯಾಗ ಮಾಡೇ ಮಾಡ್ತೇನೆ ಡೈಲಿ, ಅದನ್ನ ತಿಂತೇನೆ. ಅದನ್ನ ಬಿಟ್ರೆ ರೈಸ್ ಐಟಮ್ಸ್ ನಾವು ಏನು ತಿನ್ನ ತಿನ್ನೋದು ಬಿಟ್ಟಿವಿ ಅಂದ್ರೆ ಬ್ಯಾರೆದು ಏನು ಇರ್ತೈತಿ ರೈಸ್ದ್ರೊಳಗಾದ್ರೂ ವೆರೈಟಿ ವೆರೈಟಿ ಮಾಡ್ಕೋಬೋದು. ಇಡ್ಲಿ ಮಾಡ್ಕೋಬೋದು ಮಾಡ್ಕೋಬೋದು ದೋಸೆ ಮಾಡ್ಕೋಬೋದು, ಬಿಸಿಬೇಳೆ ಬಾತ್ ಮಾಡ್ಕೋಬೋದು, ಹಿಂಗೆ ಬೇರೆ ಬೇರೆ ಥರ ಎಲ್ಲ ಚಿತ್ರಾನ್ನ ತಿನ್ಬೋದು, ಪುಳಿಯೋಗರೆ ತಿನ್ಬೋದು, ಹಿಂಗೆ ಎಲ್ಲ ಥರನೂ ನಾವು ಮಾಡ್ಕೋಬೋದು. ಬಟ್ ಅದನ್ನ ಬಿಟ್ಟಿವಿ ಅಂದ್ರೆ ಇದ್ರೊಳಗೆ ಏನು ಬಿಟ್ಟು ಮಾಡಬೇಕು, ಉಪ್ಪಿಟ್ಟು ಇಲ್ಲ ಚಪಾತಿ, ಇಲ್ಲ ರೊಟ್ಟಿ, ಇಲ್ಲಾಂದ್ರೆ ಜೋಳದ ಕಡಬ, ಇಲ್ಲಾಂದ್ರೆ ಮುದ್ದೆ. ಇಷ್ಟು ಬಿಟ್ಟರೆ ಬೇರೆ ಏನು ವೆರೈಟಿ ಐತಿ ಹೇಳ್ರಿ? ಏನೂ ಇಲ್ಲ. ನಮಗೂ ತಿನ್ಬೇಕು ಅನಿಸ್ತೈತಿ, ಬಟ್ ಎಲ್ಲದಕ್ಕೂ ದೇವರ ಟೈಮ್ ಅಂತ ಮಾಡಿಕೊಡ್ಬೇಕು ಅಂದ್ರೆ. ಸದ್ಕೋದು ಉಪ್ಪಿಟ್ಟು ಅಂದ್ರೆ ಮಸ್ತ್ ಆಕೈತಿ. ಈಗ ಇದಿಷ್ಟ ರೆಡಿ ಆಗಲಿ. ಇದು ಸಮಸ್ಯೆ ನೋಡಿ. Good good good. ನಾನು ನಾಷ್ಟಕ್ಕೆ ಇಷ್ಟ ಮಾಡ್ಕೊಂಡು ಆಮ್ಯಾಗ ಸಹಿತ ನಮ್ಮ ಮನೆಯವ್ರ ಮೇವು ಗಿವ್ ಮಾಡ್ಕೊಂಡ್ ಬರ್ತಾರೋ ಅಥವಾ ಏನು ನನಗೂ ಗೊತ್ತಿಲ್ಲ. ನೋಡ್ರಿ ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಕೈತೆ ಅಂತೇಳಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡಕತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆದಷ್ಟು ನಿಮ್ಮ ಫ್ರೆಂಡ್ ಫ್ಯಾಮ್ಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ, ನಮಗೂ ಸಪೋರ್ಟ್ ಮಾಡಿರಿ ವಿಡಿಯೋನ ನೋಡಿ. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ತೋರ್ಸಕ್ಕೆ ಟ್ರೈ ಮಾಡ್ತೇನೆ. ಇವತ್ತು ರವಿವಾರ ಬೇರೆ, ರವಿವಾರ ರಾಮದುರ್ಗ ಸಂತಿ ಇರ್ತೈತಿ, ಗದ್ದಲ ಇರ್ತೈತಿ ಮತ್ತೆ ಗೊತ್ತಿಲ್ಲ, ಇನ್ನೂ ಫೋನ್ ಹಚ್ಚಿಲ್ಲ. ಫೋನ್ ಹಚ್ಚಿ ಗದ್ದಲ ಇರಲಿಲ್ಲ ಅಂದ್ರೆ, ಇಲ್ಲ ಗದ್ದಲ ಇದ್ರೂ ಆತು ಇರ್ಲದೇ ಇದ್ರೂ ಆತು ಹೋಗ್ಲೇಬೇಕು. ಎರಡು ಸೀರೆ ನಾನು ಬಸ್ಸಿಗಿಟ್ಟ ವಿಜಯಪುರ ಕಳ್ಸೋದೈತಿ. ನೋಡ್ಬೇಕು, ಶಿಪ್ಪಿಂಗ್ ಚಾರ್ಜಸ್ ಜಾಸ್ತಿ ಆಕೈತಿ ಅಥವಾ ಪೋಸ್ಟಿಗೆ ಕಳ್ಸಿದ್ರೆ ಒಂದು ಮೂರು ದಿನದಾಗ ಹೋಗಿ ತಲುಪ್ತೈತಿ, ಬಸ್ಸಿಗಾದ್ರೆ ಒಂದು ದಿನದಾಗ ಹೋಗಿ ತಲುಪ್ತೈತಿ. ಆದ್ರೆ ಚಾರ್ಜಸ್ ಎಷ್ಟು ಅದನ್ನ ನೋಡ್ಕೋಬೇಕಲ್ರಿ ನಾನು, ಯಾಕಂತಂದ್ರೆ ಫ್ರೀ ಶಿಪ್ಪಿಂಗ್ ಅಂತ ಹೇಳಿರ್ತೇನೆ. ಬಸ್ಸಿಗೆ ಎರಡ ಸೀರೆ ಅದಾವ, ಎರಡ ಸೀರೆ ಅಂತಂದ್ರೆ ನೂರು ರೂಪಾಯಿ ತೊಗೊಂಡ್ರಂದ್ರೆ ನೂರು ರೂಪಾಯಿ ತೊಗೋತಾರೆ, ಒಬ್ಬೊಬ್ರು ಜಾಸ್ತಿ ಎಲ್ಲ ತೊಗೋತಾರಪ್ಪ. ಅದೊಂದು ಮೊನ್ನೆ ಅವ್ರನ್ನ ನಾನು ಅವ್ರು ನನ್ನ ಆರ್ಡರ್ ಕೊಟ್ರಂದ್ರೆ ಕನ್ಫರ್ಮ್ ಮಾಡಿಬಿಟ್ಟಿರ್ತಾರೆ ಅವ್ರು. ನಾನು ಸೀರೆ ಕಳ್ಸಿರ್ತೇನೆ, ಅವರು ಸೀರೆ ಕೆಲವೊಂದು ಸಲ ಅವಾಗ ಅಮೌಂಟ್ ಹಾಕಿರ್ತಾರೆ, ಇನ್ನು ಕೆಲವೊಂದು ಸಲ ಏನು ಮಾಡ್ತಾರೆ ಐದು ಸಾವಿರ ಹತ್ತು ಸಾವಿರದ್ದೆಲ್ಲ ಸೀರೆ ತೊಗೊಂಡಿರ್ತಾರೆ. ಆಮೇಲೆ ಸೀರೆ ಹೋಗಿ ತಲುಪ್ತಿಂದ ಅವ್ರು ಸ್ವಲ್ಪ ಬ್ಯುಸಿ ಐತಿ ಏನಾದರೂ ಅಂದ್ರೆ ಬೇರೆಯವ್ರ ಕೈಲಿದ್ದ ಹಾಕಿಸ್ತಾರೆ ಅವ್ರು, ಅವ್ರ ಮಗನ ಕೈಲಿದ್ದ ಅವ್ರ ಅಣ್ಣರ ಕೈಲಿದ್ದ ಹಿಂಗೆ ಹಾಕಿಸ್ತಾರೆ. ಏಜ್ ಆದವ್ರು ಅದಾರ.
ಅವ್ರು ಅಮೌಂಟ್ ಹಾಕ್ತಾರೆ, ಹಂಗೆ ನಂಬಿಕೆ ಇರ್ತೈತಲ್ಲ, ಒಂದು ನಂಬಿಕೆನ ಉಳಿಸ್ಕೊಂಡಿರ್ತಾರೆ. ನಂಬಿಕೆ ಉಳಿಸ್ಕೊಂಡ್ರೆ ಇದ್ರಂದ್ರೆ ನಾನು ಸೀರೆ ಕಳಿಸ್ಬಿಟ್ಟಿರ್ತೇನೆ, ಅವ್ರು ಕನ್ಫರ್ಮ್ ಮಾಡಿ ಅಡ್ರೆಸ್ ಕಳ್ಸಿದ್ರಂದ್ರೆ. ನಿನ್ನೆ ಇಲ್ಲಿ ಗೋಕಾಕ್ ಒಬ್ರು ಸಿಸ್ಟರ್ ಅವ್ರು ಇನ್ನೂ ಅಮೌಂಟ್ ಹಾಕಿರ್ಕಿಲ್ಲ. ನಾನು ಯಾಕಂದ್ರೆ ಲೇಟ್ ಮಾಡಿನಂದ್ರೆ ಸಿಗಂಗಿಲ್ಲ. ನಿನ್ನೆ ಹಿಂಗಾಯ್ತು, ವಿಜಯಪುರದವ್ರು ಒಂದು ಆರು ಸೀರೆ ಸೆಲೆಕ್ಟ್ ಮಾಡ್ಯಾರ. ಅಮೌಂಟ್ ನಾನು ಅಮೌಂಟ್ ಹಾಕ್ರಿ ಹಾಕ್ರಿ ಅಂತ ಕೇಳಿ ಅವ್ರು ಲೇಟಾಗಿ ಹಾಕಿದ್ರು. ಫಸ್ಟ್ ಟೈಮ್ ಆರ್ಡರ್ ತೊಗೋತಿರೋದು. ನಾನು ಇಕ್ಕಟ್ಟು ಅಮೌಂಟ್ ಹಾಕಿದ್ರೆ ಎಲ್ಲನೂ ಸೋಲ್ಡ್ ಔಟ್ ಆಗ್ಬಿಟ್ಟಾವ. ಈ ಹಬ್ಬದ ಸೀಸನ್ ಎಲ್ಲ ಇಷ್ಟೊಂದು ಇಷ್ಟು ಸೋಲ್ಡ್ ಔಟ್ ಆಗ್ಬಿಟ್ಟಾವ. ಅದ್ರೊಳಗೆ ಒಂದೇ ಒಂದು ಕಲರ್ ಇಲ್ಲ. ಹೊಳ್ಳಿ ಅವು ಇನ್ನೂ ಒನ್ ವೀಕ್ ಬಿಟ್ಟು ರೀಸ್ಟಾಕ್ ಅಕ್ಕ ಅಂತ ಹೇಳಿದ್ರೆ, ಒನ್ ವೀಕ್ ಬಿಟ್ಟು ರೀಸ್ಟಾಕ್ ಆಗಿದ್ರು ಆ ಕಲರ್ ಸಿಗಂಗಿಲ್ಲ, ಬೇರೆ ಕಲರಲ್ಲಿ ಬರ್ತಾವ್ರಿ ಅಂತ ಹೇಳಿ ಅಂತಂದ್ರೆ ಅಲ್ಲಿ ಅವ್ರಿಗೆ ಡಿಸಪಾಯಿಂಟ್ ಆಯಿತು, ಇಲ್ಲಿ ನನಗೂ ಏನಂತಂದ್ರೆ ನನಗೂ ಬೇಜಾರಾಯ್ತು. ಬಟ್ ಏನು ಮಾಡೋಕೆ ಆಗಂಗಿಲ್ಲ. ಅದ್ರೊಳಗೆ ಎರಡು ಸೀರೆ ಮಾತ್ರ ಸಿಕ್ಕವ, ಇನ್ನೂ ಐದು ಸೀರೆ ಸಿಕ್ಕಿಲ್ಲ ಅವ್ರಿಗೆ ಪಾಪ. ಅವ್ನು ಇವತ್ತು ಕನ್ಫರ್ಮ್ ಮಾಡ್ತೇನೆ ಅಂತಂದಾರ. ಈಗ ಇಂಡಿಪೆಂಡೆಂಟ್ ಡೇ ಬಂತಲ್ಲ, ಅದು ವೈಟ್ ಸೀರೆ ನಾನು ಫೋಟೋ ಹಾಕಿದ್ ನೋಡ್ರಿ ಕಮ್ಯುನಿಟಿಯಲ್ಲಿ, ಮತ್ತು ವಿಡಿಯೋದೊಳಗೂ ಹಾಕಿದ್ನಿ ಅಂತ ಅನಿಸ್ತೈತಿ. ಅಲ್ಲಿ ಅವರು ಒಂದು ಡಿಸೈನ್ದೊಳಗೆ ಐದು ಸೀರೆ ಸೆಲೆಕ್ಟ್ ಮಾಡ್ಯಾರ. ಒಂದು ಸಂತೆ ಬೆನ್ನೂರಿಗೆ ಕಳ್ಸೇನಿ, ಅವ್ರಿಗೆ ಒಂದು ಸಿಕ್ತ, ಅದು ಒಂದು ಸಿಕ್ತಿರ್ಕಿಲ್ಲೇನೋ ಲೇಟ್ ಆಗಿದ್ರೆ. ನಾನು ಮುಂಜಾನೆ ಸ್ಟೇಟಸ್ ಹಾಕಿನಂದ್ರೆ ಮಧ್ಯಾಹ್ನ ಅಂದ್ರೆ ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟಿರ್ತಾವೆ. ಎಲ್ಲೇ ಕೆಲವೊಂದು ಉಳಿದಿರ್ತಾವೆ, ಇಲ್ಲಾಂದ್ರೆ ಉಳಿದೇ ಇಲ್ಲ. ನಾನು ಅದಕ್ಕೆ ಯಾವಾಗಲೂ ಹೇಳೋದು, ನಾನು ಸ್ಟೇಟಸ್ ಹಾಕಿದ ಕೂಡಲೇ ನಾನು ಇಮಿಡಿಯೇಟ್ಲಿ ನನಗೆ ನಿಮ್ಗೆ ಇಷ್ಟ ಆತಂದ್ರೆ ಅಡ್ರೆಸ್ ಕಳಿಸಿ ಅಮೌಂಟ್ ಹಾಕಿಬಿಡ್ರಿ, ನಿಮ್ಮ ದುಡ್ಡಿಗೆ ಯಾವತ್ತೂ ಮೋಸ ಆಗಂಗಿಲ್ಲ ಅಂತ ನಾನು ಹೇಳೋದು. ಒಂದು ಸಂತೆ ಬೆನ್ನೂರಿಗೆ ಕಳ್ಸೇನಿ, ಅವ್ರು ಐದು ಸೆಲೆಕ್ಟ್ ಮಾಡಿದ್ರೊಳಗೆ ಬರೀ ಒಂದೇ ಸಿಕ್ಕೈತಿ, ಉಳ್ಕೆದು ಎಲ್ಲ ಸೇಲ್ ಆಗಿಬಿಟ್ಟಾವ. ನೋಡ್ಬೇಕು ಇವತ್ತು ಮತ್ತೆ ಬೇರೆ ಡಿಸೈನ್ದೊಳಗೆ ನನಗೆ ಇಷ್ಟ ಆಗಲಿಲ್ಲವ. ನಂಗೆ ಇಷ್ಟ ಆಗಿದ್ದು ಅಂದ್ರೆ ಮಾತ್ರ ನಾನು ಸ್ಟೇಟಸ್ಗೆ ಹಾಕ್ತೇನೆ. ಅವ್ರು ನಂಗೆ ಕಳ್ಸಿದ್ರಿ ಇವು ಅವೈಲೇಬಲ್ ಅದಾವ ಅಂತೇಳಿ ನಂಗೆ ಒಂಚೂರು ಇಷ್ಟ ಆಗಲಿಲ್ಲ, ಬ್ಯಾಡ ಅಂತ ಬಿಟ್ಟೆ. ಅದ್ರೊಳಗೆ ಹುಡುಕ್ಯಾಡಿ ಪಾಪ ರಾತ್ರಿ ಹನ್ನೆರಡು ಗಂಟೆಗೆ ಏನೋ ಒಂದು ಐತ್ರಿ ಅಂತ ಕಳ್ಸಿದ್ರು. ಇನ್ನೊಂದು ನಾಲ್ಕು ನಾನು ನಾಳೆವರೆಗೂ ವೆಯ್ಟ್ ಮಾಡ್ತೇನೆ, ಯಾಕಂದ್ರೆ ಆಲ್ರೆಡಿ ಅಮೌಂಟ್ ಹಾಕ್ಬಿಟ್ರೆ ಪಾಪ ಹತ್ತು ಸಾವಿರ ರೂಪಾಯಿ ಅಮೌಂಟ್ ಹಾಕ್ಯಾರ ಅವ್ರು ನನಗೆ. ನಾನು ಅಮೌಂಟ್ ರಿಟರ್ನ್ ಮಾಡ್ತೇನೆ, ಸೀರೆ ಇದ್ರೆ ಸೀರೆ ಕಳಿಸ್ತೀನಿ, ಸೀರೆ ಇರಲಿಲ್ಲ ಅಂದ್ರೆ ನಾನು ವಾಪಸ್ ರಿಟರ್ನ್ ಕಳಿಸ್ತೇನೆ. ಯಾಕಂದರೆ ಇಳಕಲ್ ತೊಗೋತಿರ್ತೇನೆ ನಾನು, ಇಲ್ಲಿ ಲೋಕಲ್ ನಮ್ಮಲ್ಲಿ ತೊಗೋತಿರ್ತೇನೆ, ಮತ್ತು ಬೆಂಗಳೂರು, ತಮಿಳ್ನಾಡು ಹಿಂಗೆ ಎಲ್ಲ ಕಡೆನೂ ತೊಗೋತಿರ್ತೇನಲ್ಲ ನಾನು. ಅವ್ರು ಎಲ್ಲ ಕಡೆ ಎಲ್ಲದೂ ಮಿಕ್ಸ್ ಮಾಡ್ಯಾರ, ಆರ್ಡರ್ ಮಾಡ್ಯಾರ. ಒಂದು ತಮಿಳ್ನಾಡ್ದು ಐತಿ, ಒಂದು ಐದು ಒಂದು ಹತ್ತು ಸೀರೆ ಇಳಕಲ್ದು ಅದಾವ, ಒಂದೆರಡು ಸೀರೆ ಇಲ್ಲಿ ನಮ್ಮ ಲೋಕಲ್ದು ಅದಾವ. ಈಗ ಪ್ಯೂರ್ ಸಿಲ್ಕ್ ಪಲ್ಲು ಏನು ಬರ್ತಾವಲ್ಲ ಅವನೀಗ ಕೆಲವೊಂದು ರೆಡಿ ಮಾಡೋದು ಕಡಿಮೆ ಮಾಡ್ಯಾರಂತ, ಯಾಕಂದ್ರೆ ರೇಟ್ ಜಾಸ್ತಿ ಆಗೋದ್ರಿಂದಾಗೆ ಕಡಿಮೆ ರೇಟಲ್ಲಿ ಕೇಳ್ತಾರಲ್ಲ. ಹಾಗಾಗಿ ನಾವು ಹೆಣ್ಮಕ್ಳು ಹಂಗಲ್ಲ, ನಾವು ನಮ್ಗೆ ಕ್ವಾಲಿಟಿ ಚಲೋ ಬೇಕಾ, ಬಟ್ ರೇಟ್ ಕಡಿಮೆ ಇರ್ಬೇಕು, ಆ ಥರ ಹುಡುಕ್ತಿರ್ತೀವಿ. ಈಗ ಎಲ್ಲನೂ ಟ್ರೆಂಡಿಂಗಲ್ಲಿ ಇರೋದ್ರಿಂದಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಬಂದಿಂದ ಎಲ್ಲನೂ ಟ್ರೆಂಡಿಂಗಲ್ಲಿ ಇರೋದ್ರಿಂದಾಗಿ ಏನಾಗತ್ತಂದ್ರೆ ರೇಟ್ ಜಾಸ್ತಿ ಆಗತ್ತೆ ಬಿಟ್ಟೈತಿ. ಅದ್ರ ಸಲುವಾಗಿ ಇಲ್ಲಿ ನಮ್ಮಲ್ಲಿ ಅಷ್ಟೇ ಸಿಗ್ತಾವ ಅಂತವ. ನಂಗೆ ನಿನ್ನೆ ಇಳಕಲ್ದಲ್ಲಿ ನಾನು ಒಬ್ಬ ಸರ್ ಕಾಲ್ ಮಾಡಿದಾಗ ಸಿಲ್ಕ್ ಪಲ್ಲು ನಮ್ಮಲ್ಲಿ ಸಿಗಂಗಿಲ್ಲ ರೀ, ನೀವು ಬೇರೆ ಕಡೆ ಸಿಕ್ಕರೆ ತಗೋರಿ ಅಂತೇಳಿ. ಮತ್ತು ಸಿಗ್ತಾವೆ. ಇನ್ನೊಂದು ಏನಕ್ಕೆ ರೇಟ್ ಹೈ ಮಾಡಿಬಿಡ್ತಾರೆ ಅವ್ರು. ಇಲ್ಲಿ ಎಲ್ಲರೂ ಇದ್ದವ್ರು ಇರಂಗಿಲ್ಲ, ಬಡವ್ರು ಇರ್ತಾರೆ, ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರು ಇರ್ತಾರೆ. ನಾನು ಯಾವುದಕ್ಕೂ ರೇಟ್ ಅಂತ ಜಾಸ್ತಿ ಅಂತ ರೇಟ್ ಇಟ್ಟಿರೋದಿಲ್ಲ, ನಿಮ್ಗೆ ಇಷ್ಟ ಇದ್ರೆ ನೀವು ತಗೋಬೋದು. ಬಟ್ ಇಳಕಲ್ ಸೀರೆ ಏನಕ್ಕ ಅಂತಂದ್ರೆ ರೇಟ್ ಜಾಸ್ತಿನ ಆಕ್ಕಾವ, ನಮ್ಗೆ ಹೆವಿ ಅಂತ ಅನಿಸ್ತೈತೆ ತಗೊಳಕ. ನಾನೇ ತೊಗೊಂಬಂದು ನೀವು ಬಲ್ಕಲ್ಲಿ ಹೋಗಿ ಮಾರ್ರಿ ಅಂತ ನಾನು ಒಲ್ಲೆಪ್ಪ ಅಂತೇನೆ. ಹತ್ತು ಸೀರೆ ಮಾರಿದ್ರಾಗ ನಂಗೆ ಒಂದೇ ಸೀರೆ ಉಳಿದ್ರು ನಮ್ಗೆ ಅದ್ರಾಗ ಒಂದು ನಯ ಪೈಸೆನೂ ಉಳಿಯಂಗಿಲ್ಲ, ಲಾಭ ಆಗಂಗಿಲ್ಲ. ಅದಕ್ಕೆ ಬ್ಯಾಡ್ರಿ ಅಂತ ಹೇಳ್ಬಿಡ್ತೇನೆ ನಾನು. ಇದು ಉಪ್ಪಿಟ್ಟು ರೆಡಿ ಆಯ್ತು.
ಏನು ನಾಷ್ಟನೂ ಮಾಡ್ತೀನಿ ನೋಡ್ರಿ. ಹಿಂಗೆ ಏನಾದರೂ ನಾನು ಏನಾದರೂ ಹೇಳಿನಂದ್ರೆ ಅದೇನು ಅನಿಸ್ತೈತೆ ಅಂತಂದ್ರೆ ಕೆಲವರ ಅದನ್ನ ಕೊಂಕು ಮಾತಾಡ್ತಾರೆ. ಈಗ ಅದನ್ನ ನಿಯತ್ತಾಗಿ ಬದುಕೋರಿಗೆ ಕಾಲ ಇಲ್ಲ ರೀ. ಫ್ರೆಂಡ್ಸ್, ಇಳಕಲ್ ಸೀರೆ ಅಂತ ಹೇಳಿನ ಕೆಲವೊಂದು ಕಾಪಿನ ತೆಗೆದಿರ್ತಾರೆ, ಅದು ನಿಮ್ಗೆ ರೇಟ್ನು ಗೊತ್ತಾಗಂಗಿಲ್ಲ. ನೀವೇನು ಮಾಡ್ತೀರ ಅಂತಂದ್ರೆ ರೇಟ್ ಅಯ್ಯೋ ಅಲ್ಲಿ ರೇಟ್ ಕಡಿಮೆ ಐತಿ ಇಲ್ಲಿ ಜಾಸ್ತಿ ಐತಿ ಅಂತೇಳಿ ನಾನು ರೇಟಲ್ಲಿ ಕಾಂಪ್ರಮೈಸ್ ಆಗಂಗಿಲ್ಲ. ಯಾಕಂತಂದ್ರೆ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಇರ್ತಾವ ಒಂದಿಂದ ರೇಟಲ್ಲಿ ಕಾಂಪ್ರಮೈಸ್ ಆಗುವಂಥ ಮಾತಿಲ್ಲ. ಕೆಲವ್ರು ಏನು ಮಾಡ್ತಾರಂದ್ರೆ ಈಗ ಇಳಕಲ್ ಸೀರೆ ಇಡೀ ಜಗತ್ತಿನಾದ್ಯಂತ ಫೇಮಸ್ ರೀ ಅವು. ನಮ್ಮ ಇಂಡ್ಯಾದೊಳಗೆ ಅಷ್ಟೇ ಅಲ್ಲ, ಇಡೀ ಜಗತ್ತು ಜಗತ್ತಿನಾದ್ಯಂತ ಫೇಮಸ್ ಆಗಿರುವಂಥ ಇಳಕಲ್ ಸೀರೆ ಬಗ್ಗೆ ಮಾತಾಡ್ತಾರಂತಂದ್ರೆ ನಾನು ಏನು ಹೇಳೋಕ್ಕಾಗಂಗಿಲ್ಲ. ಯಾಕಂತಂದ್ರೆ ಇಳಕಲ್ ಸೀರೆನ ಉಟ್ಕೊಳ್ಳೋರು ಎಲ್ಲರೂ ಹಳ್ಳಿ ಗುಗ್ಗುನ. ಹಂಗಾದ್ರೆ ನಿನ್ನೆ ಒಬ್ರು ಕಮೆಂಟ್ ಹಾಕ್ಯಾರ ಹಳ್ಳಿ ಗುಗ್ಗು ಆ ಥರನೇ ಅದಾವ ಕಲೆಕ್ಷನ್ ಅಂಥೇಳಿ. ಬಟ್ ಅಲ್ಲಿ ಸರಿಯಾಗಿ ಒಬ್ರು ರಿಪ್ಲೈ ಕೊಟ್ಟಾರ, thank you so much sis. ಯಾಕಂದ್ರೆ ಗೊತ್ತಿಲ್ಲ ನನಗೆ, ಇರ್ಬೋದೇನೋ ಮೇ ಬಿ ಅವರು ಬೆತ್ತಲೆ ಏನಾದರೂ ಅಡ್ಡಾಡ್ಬೋದಾ. ನಾನು ಹಳ್ಳಿ ಗುಗ್ಗು ಆದ್ರೆ ಬೆತ್ತಲೆ ಏನು ಅಡ್ಡಾಡಕತ್ತಿರ್ಲಿಲ್ಲ ರೀ, ಭಿಕ್ಷೆ ಬೇಡೇನು ಬದುಕಕತ್ತಿಲ್ಲ, ಕಷ್ಟಪಟ್ಟು ದುಡಿದು ಅದರ ಹಿಂದೆ ಶ್ರಮ ಎಷ್ಟು ಇರ್ತೈತೆ ಅನ್ನೋದು ನನಗೆ ಗೊತ್ತು.
ಬರ್ರಿ ಬಿಸಿ ಬಿಸಿ ಸದ್ಕದ ಸದ್ಕದ ನುಚ್ಚಿನ ಉಪ್ಪಿಟ್ಟು ತಿನ್ನೋಣಂತ. ಹಾಂ ಹಾಂ ಸದ್ಕದ ನುಚ್ಚಿಗೆ ಈ ಗೋಧಿ ನುಚ್ಚಿಗೆ ಏನು ವ್ಯತ್ಯಾಸ ಅಂತೀರಿ? ಏನು ನೋಡಿ, ಇದು ಉಪ್ಪಿಟ್ಟಕ್ಕೆ ಅಷ್ಟೇ ಯೂಸ್ ಮಾಡ್ತಾರೆ ಇದನ್ನು. ಗೋ ಗೋಧಿ ಥರನೇ ಇರ್ತಾವೆ, ಸ್ವಲ್ಪ ಉದ್ದ ಇರ್ತಾವೆ, ಸ್ಮೂತ್ ಇರ್ತಾವೆ ಇವು. ನಾವು ಮೊದಲು ಬೆಳಿತಿದ್ವಿ, ಇಳುವರಿ ಬರಂಗಿಲ್ಲ, ಹಂಗಾಗಿ ಬೆಳೆದ್ಬಿಟ್ಟೆ. ನನ್ನ ಮತ್ತೆ ಆಮ್ಯಾಗ ಸಿಗ್ತೇನೆ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ಸಪೋರ್ಟ್ ಮಾಡಿರಿ.
ಅದಾ ಮ್ಯಾಗ ಮೆಣ್ಸಿನ್ಕಾಯಿ ಹರ್ಕೊ ಮುರಿತಾವ ಅವು, ಮೆಣ್ಸಿನ್ಕಾಯಿ ಹರ್ಕೋಬೇಕದ.
ಈಗ ನಿಮ್ಮ ಹೊಲಕ್ಕೆ ಅತ್ತಾಗ ಯಾರು ಈ ಕಡೆ ಯಾರು ಹೋಗ್ತಾರ
ಅಲ್ಲಿ ಮ್ಯಾಗೆಲ್ಲ ಪಾಡಿ ಬಿದ್ದಿದ್ದದ. ಓಯ್ ಬಾ, ಬ್ಯಾಗಿನೆಲ್ಲ ಮುರ್ಕೊಂಡು ಇನ್ನೂ ಗಂಡ ಮನೆಗೆ ಹೋಗಕ್ಕಿದ್ದಿದ್ದ, ಅಲ್ಲಿ ಮ್ಯಾಗಿನೆಲ್ಲ ಪಾಡಿ ಬಿದ್ದ.
ಮೊನ್ನೆ ಜಾಸ್ತಿ.
ಹ್ಞೂ, ಹಿಂಗಾಗಿರ್ಬೇಕು ಅದು, ಹಂಗೆ ಹಿಂಗಾಗಿಲ್ದಾವು. ಹರಿಬೇಡ ಹರಿಬೇಡ ಹರಿಬೇಡ, ತಿಂದ್ರೆ ಗುಬ್ಬಿ ತಿಂತಾತಿ, ಇಲ್ಲ ಅಂದ್ರೆ ಇಲ್ಲೇ ಇರ್ತಾವೆ, ನಮ್ಗೆ ಬರ್ತಾವೆ.
ಅಲ್ಲಿ ತಗೊಂಡ್ರ ಅವಾಗ ತಗೋಬೇಕು, ಇಲ್ಲಿ ಮಾಡ್ತೀವಿ.
ಎಷ್ಟು ಅಲ್ದ ಅಲ್ಲಿ ಮ್ಯಾಗನೂ ಪಾಡಿಗೆ ಬಿದ್ದೈತೆ. ನೀವು
ಹೌದು ಹೌದು.
ಭಾಳ ತಿನ್ನಾಕತ್ತಾವ, ತಿನ್ಲ ತಿಂತಾವ ಪಾಪ ಅವಕ್ಕೂ. ಈಗ ಮತ್ತು ಮಳೆ ಇಲ್ಲ ಮಾರಿಲ್ಲ ಏನಿಲ್ಲ ಇಲ್ಲ ನೋಡು.
ನಿಮ್ಮ ಬಾಪ ಬಂದಿಲ್ಲ ಏನಾಯ್ತು? ಯಾವ ಈರಪ್ಪ ಹೆಂಗೆ ಕೊಟ್ಟಾನ್ಗೆ ಬಡಿಗಾರ?
ನಿಮ್ಗೆ ಯಾರಿಗಾದರೂ ಇಳಕಲ್ ಸೀರೆ ಬೇಕಂತಂದ್ರೆ ನಂಬರ್ ಏನು ಡಿಸ್ಪ್ಲೇ ಆಗತ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಇಲ್ಲಾಂದ್ರೆ ನಾನು ವಾಟ್ಸಪ್ ಲಿಂಕ್ ಗ್ರೂಪ್ ಲಿಂಕ್ ನಾನು ಕಮ್ಯುನಿಟಿಯಲ್ಲಿ ಪಿನ್ ಮಾಡಿರ್ತೇನೆ, ಅಲ್ಲಿಂದ ಜಾಯಿನ್ ಆಗ್ಬೋದು. ನಿಮ್ಗೆ ರೀಸೇಲ್ನು ರಿಟೇಲ್ನು ಸಿಗ್ತಾವೆ, ಸಾರಿ ಸಾರಿ ರಿಟೇಲ್ನು ಸಿಗ್ತಾವೆ ಮತ್ತು ಹೋಲ್ಸೇಲ್ನು ಸಿಗ್ತಾವೆ. ಯಾರಾದರೂ ನನ್ನ ಥರ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಳ್ಳೋರು ಇದ್ರಂದ್ರೆ, ಬಲ್ಕಲ್ಲಿ ತೊಗೊಳೋರು ಇದ್ರಂದ್ರೆ ನೀವು ಹೋಲ್ಸೇಲ್ ಪ್ರೈಸಲ್ಲಿ ನಾನು ಕೊಡ್ತೇನೆ ನಿಮ್ಗೆ. ನೀವು ಆರಾಮ್ಸೆ ಬಿಸ್ನೆಸ್ ಮಾಡ್ಬೋದು. ಈಗ ಯಾಕಂದ್ರೆ ಈಗ ನನ್ನ ಹತ್ರನೂ ತೊಗೊಂಡು ಭಾಳಷ್ಟು ಮಂದಿ ಬಿಸ್ನೆಸ್ಸನ್ನು ಶುರು ಮಾಡ್ಯಾರ. ಇಳಕಲ್ ಸೀರೆ ಅಂತಂದರೆ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ, ಪ್ರತಿಯೊಬ್ಬರಿಗೂ ಇಷ್ಟ ಆಕ್ಕವ. ಬಾ ಯಾಕಂದ್ರೆ ಕ್ವಾಲಿಟಿ ಹೆಂಗೆ ಇರ್ತಾವಲ್ಲ ಅದ್ರ ತಕ್ಕಂತನೇ ರೇಟ್ ಇರ್ತೈತಿ. ಕೆಲವ್ರಿಗೆ ರೇಟ್ ಜಾಸ್ತಿ ಅಂತ ಅನಿಸ್ಬೋದ, ಬಟ್ ಕ್ವಾಲಿಟಿನ ಮೇಂಟೈನ್ ಮಾಡೋರ ರೇಟನ್ನ ಜಾಸ್ತಿ ಇಟ್ಟ ಇಟ್ಟಿರ್ತಾರೆ, ಅದ್ರ ತಕ್ಕಂತನೇ ರೇಟ್ ಇಟ್ಟಿರ್ತಾರೆ. ಅದನ್ನ ಬಿಟ್ಟು ರೇಟ್ ಅಂತೂ ಜಾಸ್ತಿ ಇರಂಗಿಲ್ಲ. ನಾವೀಗ ಸೀರೆಗಳನ್ನ ತರಕಂಥೇಳಿ ಬಂದೀವಿ. ಇಲ್ಲೇ ಹೆಸರು ನೋಡ್ರಿ, ಹೆಸರೆಲ್ಲ ಒಣಗಾಕತ್ಬಿಟ್ಟಾವ ಈ ಸಲ ಮಳೆ ಇಲ್ದಕ್ಕಾಗಿ. ನನಗಿಲ್ಲೇ ಒಂದೊಂದು ಕಲೆಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನಿ. ನಿಮ್ಗೆ ಯಾರಿಗಾದರೂ ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ ತೆಗೆದ ಕಳಿಸ್ರಿ. ಇದ್ರೊಳಗೆ ಭಾಳಷ್ಟು ಕಲರ್ ಸಿಗ್ತಾವ ನಿಮ್ಗೆ. ನಾನು ಹೇಳಿದ್ನಲ್ಲ, ನಿಮ್ಗೆ ಇದರಲ್ಲಿ ಎಷ್ಟು ಪೀಸ್ ಬೇಕು ನೋಡ್ರಿ ಅಷ್ಟು. ನೀವು ಬಲ್ಕಲ್ಲಿ ಬಿಸ್ನೆಸ್ ಮಾಡೋರು ಇದ್ರಂದ್ರೆ ಬಲ್ಕಲ್ಲಿ ತೊಗೋರಿ, ನಿಮ್ಗೆ ಇನ್ನೂ ರೇಟ್ ನಾನು ಹೇಳಿದ್ನಲ್ಲ ಹೋಲ್ಸೇಲ್ ರೇಟ ಹಾಕಿ ಕೊಡ್ತೇನೆ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ನಾನೇನು ನಿನ್ನೆ ವಿಡಿಯೋದೊಳಗೆ ತೋರ್ಸಿನಲ್ಲ ಅವೆಲ್ಲನೂ ಸೋಲ್ಡ್ ಔಟ್ ಆಗ್ಯಾವ. ಈಗ ನಾನು ಮತ್ತೆ ಇವತ್ತು ಅಥವಾ ನಾಳೆ ಮತ್ತೆ ನಾನು ಹೋ ಸೀರೆನ ಹೋಗಿ ತೊಗೊಂಬರ್ಬೇಕು. ಇವ್ಕರ್ದ ರೇಟ್ ಕೇಳ್ತೀರಿ, ಬಲ್ಕಲ್ಲಿ ತೊ ಅಂದ್ರೆ ಹೋಲ್ಸೇಲ್ ಬಲ್ಕಲ್ಲಿ ತೊಗೊಳೋರ್ಗೆ ಒಂದು ರೇಟ್ ಇರ್ತೈತಿ, ರೀಟೇಲ್ ತೊಗೊಳೋರ್ಗೆ ಒಂದು ರೇಟ್ ಇರ್ತೈತಿ. ಮತ್ತು ಇಲ್ಲಿ ನಾನು ರೇಟ್ ಹಾಕಿನಂದ್ರೆ ನಾನು ಹೇಳಿದ್ನಲ್ಲ, ಅಗ್ಗಕ್ಕೆ ಮುಗ್ಗಕ್ಕಿರೋ ಸೀರೆಗಳನ್ನ ನಾವೇನಾದ್ರು ರೇಟ್ ಹಾಕಿದ್ವಿ ಅಂದ್ರೆ ಅಯ್ಯೋ ಇದಕ್ಕೆ ಸೀರೆಗೆ ಇಷ್ಟ ರೊಕ್ಕ, ಇದು ಸಿಗೋದು ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಅಂತೇಳಿ ಕೊಂಕು ಮಾತಾಡ್ತಿರ್ತಾರಲ್ಲ, ಅವ್ರಿಗೇನು ಗೊತ್ತಿರಂಗಿಲ್ಲ ಸೀರೆ ಬೆಲೆ ಹೆಂಗಂತೇಳಿ, ಅದ್ರ ಕ್ವಾಲಿಟಿ ಏನಂತ ಗೊತ್ತಿರಂಗಿಲ್ಲ, ಅದರಲ್ಲಿ ಯೂಸ್ ಮಾಡಿರೋ ಥ್ರೆಡ್ ಯಾವುದಂತ ಗೊತ್ತಿರಂಗಿಲ್ಲ. ಸಿಗ್ತಾವೆ ಇದೇ ಸೀರೆನ ಸಿಗ್ತಾವ್ರಿ, ಮುನ್ನೂರು ರೂಪಾಯಿನೂ ಸಿಗ್ಬೋದು ಅಥವಾ ನಿಮ್ಗೆ ಎರಡು ನೂರು ರೂಪಾಯಿನೂ ಸಿಗ್ಬೋದು ಅಂತ ಅಂತೆಲ್ಲ ತೊಗೋಬೋದು. ತೊಗೊಳ್ಳೋರು ನಮ್ಗೆ ಚಲೋ ಕ್ವಾಲಿಟಿನ ಬೇಕು, ಒಳ್ಳೆ ಸೀರೆನ ಬೇಕಂತ ಅನ್ನೋರು ಇದ್ರಂದ್ರೆ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಾನಿಲ್ಲೇ ಎಲ್ಲ ಥರದ ಸೀರೆಗಳನ್ನು ತೋ ತೋರಿಸ್ತೇನೆ. ಕೆಲವೊಂದಿಷ್ಟು ಅಂದ್ರೆ ಕೆಲವೊಂದಿಷ್ಟು ಕಲೆಕ್ಷನ್ನ ತೋರ್ಸಾಕತ್ತೇನೆ ನಾನು. ನಂಗೆ ಸಾಧ್ಯ ಆದಷ್ಟು ನಾನು ವಿಡಿಯೋ ಮಾಡ್ಕೊಂಬಂದೇನಿ. ಯಾಕಂದರೆ ಯಾರಾದರೂ ನನ್ನ ಥರ ಬಿಸ್ನೆಸ್ ಮಾಡಿ ಮಾಡ್ತೇನೆ ಅನ್ನುವಂಥ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನಲ್ಲೆಲ್ಲ ಪರ್ಮಿಷನ್ ನಾನು ಪರ್ಮಿಷನ್ ತೊಗೊಂಡು ವಿಡಿಯೋನ ಮಾಡ್ಕೊಂಬಂದೇನಿ. ಸೀರೆಗಳು ಎಲ್ಲಿ ರೆಡಿ ಆಕ್ಕಾವಲ್ಲ ಅಲ್ಲಿಂದ ನಾನು ಸೀರೆಗಳು ತರೋದ್ರಿಂದ ನನಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗೋದ್ರಿಂದ ನಾನು ನಿಮ್ಗೆ ರೀಸನಬಲ್ ರೇಟಲ್ಲಿ ಸೇಲ್ ಮಾಡಾಕತ್ತೇನಿ. ಇವ ಸೀರೆನ ನಾನು ನೀವು ನಂಬ್ತಿರ್ಲ ಗೊತ್ತಿಲ್ಲ, ಈಗ two year back three year back ಅತಿ ಎಷ್ಟಂದ್ರೆ ಹದಿನಾರು ನೂರ ಅರವತ್ತು ಐದು ರೂಪಾಯಿ ಅಥವಾ ಹದಿನಾರು ನೂರ ಎಪ್ಪತ್ತೈದು ರೂಪಾಯಿಗೇನೋ ಸೇಲ್ ಮಾಡೇನಿ ನಾನು. ಯಾಕಂತಂದ್ರೆ ನನಗೆ ಇನ್ನೂ ಕಡಿಮೆ ನಾನು ಹೋಲ್ಸೇಲ್ ಪ್ರೈಸಲ್ಲಿ ನಂಗೆ ಸಿಗೋದ್ರಿಂದಾಗೆ ನಾನು ನಿಮಗೂ ಇನ್ನೂ ರೀಸನಬಲ್ ರೇಟಲ್ಲಿ ಕೊಡಾಕತ್ತೀನಿ, ನಿಮಗೂ ಹೆವಿ ಅನಿಸ್ಬಾರ್ದು ಅಂತೇಳಿ. ನೀವು ಬೇಕಾದ್ರೆ ನನ್ನ ಹತ್ರ ಒಂದು ಸೀರೆ ತೊಗೊಂಡು ನೋಡಿರಿ, ಬೇರೆದವ್ರ ಹತ್ರ ಸೀರೆ ತೊಗೊಂಡು ನೋಡಿರಿ, ಆ ಕ್ವಾ ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅಂತೇಳಿ ನಿಮ್ಗೆ ಪಕ್ಕ ನಿಮ್ಗೆ ಗೊತ್ತಾಗೇ ಆಕೈತಿ ನೀವು ಕೈಯಾಗ ಮುಟ್ಟಿ ನೋಡಿದ್ರಂದ್ರೆ. ನಾನು ಅದನ್ನೇ ಹೇಳೋದು, ಯಾಕಂತಂದ್ರೆ ಕಾ ರೇಟಲ್ಲಿ ಕಾಂಪ್ರಮೈಸ್ ಆಗುವಂಥ ಮಾತನ್ನ ಇಲ್ಲ. ನಾನು ತೋರಿಸುವಂಥ ಸೀರೆ ಕ್ವಾಲಿಟಿ ಚಲೋ ಇರ್ತಾವೆ. ಹಾಗಾಗಿ ಈಗ ತೋರ್ಸಾಕತ್ತೆಲ್ಲ ಹಾಫ್ ಆ್ಯಂಡ್ ಹಾಫ್ ಬರ್ತಾವೆ ಇವು. ಹೆಂಗಂತಂದ್ರೆ ಅರ್ಧ ಚೆಕ್ಸ್ ಬರ್ತಾವೆ, ಇನ್ನು ಅರ್ಧ ಪ್ಲೇನ್ ಬರ್ತಾವೆ. ಇವಂತೂ ಉಟ್ಕೊಂಡಾಗ ಸಖತ್ ಗ್ರ್ಯಾಂಡ್ ಲುಕ್ ಕೊಡ್ತಾವೆ ರೀ. ಇದ್ರೊಳಗೆ ಪ್ಯೂವರ್ ಸಿಲ್ಕ್ ಪಲ್ಲು ಬರ್ತೈತಿ, ರೇಷ್ಮೆ ಸೆರಗ್ ಇರ್ತೈತಿ, ಉಳ್ಕಿದ್ದೆಲ್ಲ ಕಾಟನ್ ಇರ್ತೈತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ತೊಗೋಬೋದು. ನಾನೆಲ್ಲೆಲ್ಲಾನು ಪಲ್ಲು ಹೆಂಗಿರ್ತೈತಿ ಮತ್ತು ಬ್ಲೌಸ್ ಹೆಂಗೈತೆ ಅಂತೇಳಿ ಬಿಚ್ಚಿ ತೋರ್ಸಾಕತ್ತೇನಿ. ನೀವು ನೀಟಾಗಿ ವಿಡಿಯೋನ ಅಬ್ಸರ್ವ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ನಾವು ಫೋಟೋನಲ್ಲಿ ಫೋಟೋದಲ್ಲಿ ನೋಡಿದ್ರೆ ನಾನು ಕ್ವಾಲಿಟಿ ಹೇಳಿಬಿಡ್ತೇನೆ ನಾನು. ಯಾಕಂದ್ರೆ ಮೂರು ವರ್ಷ ಆತಲ್ಲ ನಾನು ಸೇಲ್ ಮಾಡಕತ್ತ. ನನಗೆ ಕೆಲವರು ಕಳ್ಸಿರ್ತಾರೆ, ಈ ನಿಮ್ಮ ಸೀರೆಗೆ ಈ ಸೀರೆಗೆ ಏನು ರೇಟ್ ವ್ಯತ್ಯಾಸ ರೀ ಅಂತೇಳಿ. ನಾನು ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ಕೊತ ಕುಂದ್ರಾಕ ಆಗಂಗಿಲ್ಲ. ಯಾಕಂದ್ರೆ ನಾವು ಕ್ವಾಲಿಟಿನ ಮೇಂಟೈನ್ ಮಾಡ್ತಿರ್ತೇವಲ್ಲ, ಹಾಗಾಗಿ ಅದ್ರ ತಕ್ಕಂತೆನೇ ರೇಟ್ ಇಟ್ಟಿರ್ತೇವೆ. ನಾವೇನು ಕಸ್ಟಮರ್ಗೇನು ಜಾಸ್ತಿ ಇದನ್ನು ಮಾಡಿ ಮೋಸ ಮಾಡುವಂಥ ಮಾತಿಲ್ಲ ರೀ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೀರೆ ಅಂತಂದ್ರೆ ಇಡೀ ಜಗತ್ತಿನಾದ್ಯಂತನ ಫೇಮಸ್ ಆಗಿರುವಂಥ ಸೀರೆಗಳು ಇವು. ಯಾರಾದರೂ ಬಿಸ್ನೆಸ್ ಮಾಡ್ಬೇಕಂತ ಅನ್ನೋರು ಇದ್ರಂದ್ರೆ ನನ್ನ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ನೀವು ನಾರ್ಮಲ್ ಕಾಲ್ ಮಾಡಿದ್ರೆ ಅದಕ್ಕೆ ಬರಂಗಿಲ್ಲ. ಹಾಗಾಗಿ ಹಳ್ಳಿಯಲ್ಲಿ ನನಗಿಲ್ಲಿ ಎಷ್ಟೊಂದೆಲ್ಲ ಪ್ರಾಬ್ಲಮ್ ಆಗತ್ತಂತ ನನಗೆ ಗೊತ್ತು. ಯಾಕಂದ್ರೆ ನಮ್ಗೆ ಯಾರೂ ಇಲ್ಲಿ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಂಗಿಲ್ಲ. ಅದ್ರೊಳಗೆ ನಮ್ಮ ಬಟಗುರ್ಕಿ ಒಳಗೆ ಪೋಸ್ಟ್ ಆಫೀಸ್ ಐತಿ, ಅಲ್ಲಿ ಸರ್ವರ ಇರಂಗಿಲ್ಲ, ಯಾವಾಗಲೂ ಸರ್ವರ್ ಇರಂಗಿಲ್ಲ. ನಾನು ಪೋಸ್ಟ್ ಮಾಡಕ್ಕೆ ಎಲ್ಲಿಗೆ ಹೋಗ್ಬೇಕು? ಲೋಕಾಪುರಕ್ಕೆ ಹೋಗ್ಬೇಕು, ರಾಮದುರ್ಗಕ್ಕೆ ಹೋಗ್ಬೇಕು. ಮೊನ್ನೆ ರಾಮದುರ್ಗಕ್ಕೆ ಹೋದಾಗ ಅಲ್ಲಿ ಸರಿಯಾಗಿ ಇದನ್ನು ಮಾಡ್ಲಾರಕ ಅಲ್ಲಿ ಜಗಳ ಆಗಿ ಎಷ್ಟೊಂದೆಲ್ಲ ಪ್ರಾಬ್ಲಮ್ ಆಗೈತಿ. ನಾನು ಇಲ್ಲಿ ವಿಡಿಯೋ ಮಾಡೋಕೆ ಕರೆಕ್ಟಾಗಿ ಕರೆಂಟ್ ಹೋದ ಮತ್ತು ಜನ್ರೇಟರ್ ಶುರು ಮಾಡಿದ್ರು. ಯಾಕಂದ್ರೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಮತ್ತು ಮನೆಯಲ್ಲಿ ಕುಂತ್ಕೊಂಡು ಬಿಸ್ನೆಸ್ ಮಾಡುವಂಥ ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂಥೇಳಿ ನಾನು ಸೀರೆಗಳ್ನೆಲ್ಲನೂ ತೋರಿಸ್ತೇನೆ, ಯಾವ್ಯಾವ ಕಲೆಕ್ಷನ್ ಇರ್ತಾವೆ ಅಂಥೇಳಿ. ಸದ್ಯದಲ್ಲಿ ನಾನು ಮತ್ತೊಂದಿಷ್ಟು ಕಲೆಕ್ಷನ್ನಾಗ ಕಲೆಕ್ಷನ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಕಸೂತಿ ಸೀರೆ ಅಂದ್ರೂ ಮಸ್ತ್ ಚಂದ ಆಕ್ಕಾವ. ಇವು ನಾನು ತೋರ್ಸಾಕತ್ತೀನಿಲ್ಲ, ನೀವು ಎಷ್ಟು ಮೇಂಟೈನ್ ಮಾಡ್ತೀರ, ಡ್ರೈ ವಾಶ್ ಮಾಡ್ತೀರ, ಡ್ರೈ ಕ್ಲೀನ್ ಮಾಡ್ತೀರಲ್ಲ, ಅದು ಅಷ್ಟು ಮಸ್ತ್ ಬರ್ತಾವೆ ಸೀರೆ. ನಾವೆಲ್ಲ ಏನು ಮಾಡ್ತೇವೆ ಅಂತಂದ್ರೆ <laughs> ಉತ್ತರ ಕರ್ನಾಟಕ ಮಂದಿ ಅಲ್ರಿ, ಎಲ್ಲ ನೀರಾಗ ಹಾಕಕ್ಕೆ ಹೋಗ್ತೇವಿ. ನಾನು ಇದ್ರೊಳಗೆ ಕಸೂತಿ ಸೀರೆ ತೊಗೊಂಡು ಚಾಕ್ಲೇಟ್ ಕಲರ್ ಮಸ್ತ್ ಬಂದೈತಿ. ಮೂರು ಸಲ ನೀರಾಗ ಹಾಕೇನಿ, ಆದರೂ ಫಳ ಫಳ ಹೊಳಿತೈತಿ, ಎಷ್ಟು ಚಲೋ ಬಂದಾವ. ಈಗೇನು ತೋರ್ಸಾಕತ್ತೇನಿಲ್ಲ, ಇದರಲ್ಲೂ ಎಷ್ಟಂದ್ರೆ ನಿಮ್ಗೊಂದು ಐವತ್ತು ಕಲರ್ ಸಿಗ್ತಾವೆ ನೋಡ್ರಿ ಈ ಸೀರೆ ಒಳಗಂತ್ರೂ. ನಾನು ನನಗೂ ಅವಸರ ಇರೋದ್ರಿಂದಾಗಿ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬನ್ನಿ, ನಾನು ನನ್ನ ಮತ್ತೆ ಪಾರ್ಸಲತಿ ಕಳ್ಸೋದಿತ್ತು ಅಂತೇಳಿ. ಇದ್ರೊಳಗೆ ಇವು ಸೀರೆ ಸಿಲ್ಕ್ ಇದು ಸೆರಗೇನು ಬರ್ತೈತಲ್ಲ, ರೇಷ್ಮೆ ಸೆರಗು ಬರ್ತೈತಿ. ಕೆ ಕೆಲವೊಂದು ಕೆಟ್ಲಾನ್ ಬರ್ತೈತಿ, ಟೋಪಲ್ಲು ಬರ್ತಾವೆ, ಮತ್ತು ರೇಷ್ಮೆ ರೇಷ್ಮೆ ಸೆರಗು ಬರ್ತೈತಿ. ನಾನು ಬ್ಲ್ಯಾಕ್ ಸೀರೆ ತೋರ್ಸಿದ್ನೆಲ್ಲ ನಿನ್ನೆ ವಿಡಿಯೋದೊಳಗೆ, ಆಲ್ರೆಡಿ ಆಲ್ರೆಡಿ ಅದ ಸೇಲ್ ಆಗ್ಬಿಟ್ಟೈತಿ. ನಾನು ಕಳ್ಸಿನೂ ಕಳ್ಸೇನಿ. ರಿವ್ಯೂ ಕೊಟ್ಟಿರೋದನ್ನು ನಾನು ವಾಟ್ಸಪ್ ಸ್ಟೇಟಸಲ್ಲಿ ನಾನು ಹಾಕೊಂಡಿರ್ತೀನಿ, ಕಸ್ಟಮರ್ಗಳು ರಿವ್ಯೂ ಕೊಟ್ಟಿರೋದನ್ನು. ನೀವು ನನ್ನ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆದ್ರೆ ಅಂದರೆ ನಿಮ್ಗೆ ಅಲ್ಲೆಲ್ಲ ಡೈಲಿ ಅಪ್ಡೇಟ್ ಸಿಗ್ತೈತಿ. ನಾನು ತೋರ್ಸಾಕತ್ತೀನಿ ನೋಡ್ರಿ, ಭಾಳ ಕಲೆಕ್ಷನ್ ಕನದ ಸೀರೆನೂ ಸಿಗ್ತಾವೆ, ಎಲ್ಲ ಥರ ಸೀರೆಗಳ್ನು ಸಿಗ್ತಾವೆ. ನಿಮ್ಗೆ ಕಾಟನ್ ಸೀರೆಯಲ್ಲಿ ಯಾವ ಥರ ಬೇಕು ಆ ಥರ ಸೀರೆಗಳು ಸಿಗ್ತಾವೆ ನೋಡ್ರಿ. ನೀವು ಆರಾಮ್ಸೆ ನನ್ನ ನಂಬಿ ತೊಗೋಬೋದು. ಮತ್ತು ನೀವು ಹೋಲ್ಸೇಲಲ್ಲಿ ಏನು ತೊಗೋತೀರಲ್ಲ, ಯಾರಾಗಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಅಮೌಂಟ್ ಹಾಕಿ ನೀವು ಅಡ್ರೆಸ್ ಕಳ್ಸಿದ್ರಂದ್ರೆ ನಿಮ್ಮ ಅಡ್ರೆಸ್ಸಿಗೆ ನಾನು ಸೀರೆನ ಕಳಿಸ್ತೇನೆ. ಇನ್ನೇನು ಪಂಚಮಿ ಬಂತು, ವರಮಹಾಲಕ್ಷ್ಮಿ ಹಬ್ಬ ಬಂತು, ನಾವು ವರಮಹಾಲಕ್ಷ್ಮಿ ಪೂಜೆಗೂ ಸಹಿತ ಕಾಟನ್ ಸೀರೆನ ಏರಿಸ್ಬೋದು. ಅದಕ್ಕೇನು ಏನಿಲ್ಲ, ನೀವು ಆರಾಮ್ಸೆ ತೊಗೋಬೋದು. ಇದ್ರೊಳಗೆ ಈಗ ಎಲ್ಲರಿಗೂ ರೇಷ್ಮೆ ಸೀರೆನ ತೊಗೊಳಕ್ಕೆ ಆಗಂಗಿಲ್ಲ ರೀ, ಉಟ್ಕೊಳಕ್ಕೆ ಆಗಂಗಿಲ್ಲ. ಅಟ್ಲೀಸ್ಟ್ ನಮ್ಗೆ ರೇಷ್ಮೆ ಸೆರಗು ಇದ್ದಿದ್ದಾರ ತೊಗೋಬೇಕು, ಉಟ್ಕೋಬೇಕು ಅನ್ನೋರು ಇದ್ರಂದ್ರೆ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿರಿ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ನಾನು ನೆಕ್ಸ್ಟ್ ಟೈಮ್ ಹೋದಾಗ ಅಲ್ಲಿನ್ನೂ ಯಾವ್ಯಾವ ಕಲೆಕ್ಷನ್ ಸಿಗ್ತಾವೆ ಅಂಥೇಳಿ ಎಲ್ಲನೂ ತೋರಿಸ್ತೇನೆ ನಾನು. ನೀವು ರಿಟೇಲ್ ಇದ್ದವ್ರನ್ನೂ ಕಾಂಟ್ಯಾಕ್ಟ್ ಮಾಡ್ಬೋದಾ, ಹೋಲ್ಸೇಲ್ ಇದ್ದವ್ರನ್ನ ನನ್ನ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದಾ. ನೀವು ಮನ್ಯಾಗ ಇದ್ಕೊಂಡು ಬಿಸ್ನೆಸ್ ಮಾಡ್ತೇನೆ ಅಥವಾ ನಮ್ದು ಅರ್ಬಿ ಅಂಗಡಿ ಐತಿ ನಮ್ಗೆ ಬೇಕನ್ನೋರು ಇದ್ರಂದ್ರೆ ನಿಮ್ಗೆ ಹೋಲ್ಸೇಲ್ ಪ್ರೈಸಲ್ಲನ್ನ ಕೊಡ್ತೇನೆ. ಈಗ ನಾವಲ್ಲೇ ನಮ್ಗೆ ಎಷ್ಟು ಸೀರೆ ಬೇಕು ನೋಡ, ಎಲ್ಲ ಸೀರೆಗಳ್ನ ತೊಗೊಂಡು ನಾನು ಈಗ ಮತ್ತು ಊರ ಕಡೆ ಬರಾಕತ್ತೇವಿ. ಇವತ್ತಿನ ದಿನ ಅಂದ್ರೂ ಫುಲ್ ಖುಷಿಯಿಂದ ಹೋತು ನನಗೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ಹಿಂಗೆ ಇರಲಿ. ಈಗ ಮನೆಗೆ ಬಂದಿಂದ ರಾತ್ರಿ ಊಟಕ್ಕೆ ಎಲ್ಲನೂ ಅಡುಗೆ ಮಾಡಿದ್ದು ನಾನು.
ಅಡ್ಗೆ ಈಗ ಇನ್ನು ಊಟ ಮಾಡ್ತೇವೆ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಸದಾ ನಮ್ಮ ಮ್ಯಾಗ ಹಿಂಗೆ ಇರಲಿ. ಮಾತಾಡೋರ ನೆಗೆಟಿವ್ ಮಾತಾಡೋರ ನಿಮ್ಮ ಕೈಲೇ ಏನೂ ಸಾಧಿಸೋಕೆ ಆಗಂಗಿಲ್ಲ. ನೀವು ಮಾತಾಡ್ತೀರಿ, ನೀವು ಮಾತಾಡ್ಕೊಂತ ಅಲ್ಲೇ ಇರಿ. ನಂಗೆ ಪ್ರೀತಿ ತೋರಿಸೋ ಜನ ಅದಾರ, ನಾನು ಹಿಂಗೆ ಮುಂದೆ ಬೆಳ್ಕೊತೇನೆ ಹೋಗ್ತೇನೆ ಅಂತ ಅಷ್ಟೇ ಹೇಳ್ತೇನೆ ನಾನು. ದಯವಿಟ್ಟು ಕ್ಷಮೆ ಇರಲಿ, ನಾನು ಬ್ಯುಸಿಯಾಗಿರೋದ್ರಿಂದಾಗಿ ಯಾರ ಕಮೆಂಟಿಗೂ ರಿಪ್ಲೈ ಮಾಡೋಕೆ ಆಗೋಲ್ತ. ನೆಗೆಟಿವ್ ಕಮೆಂಟಿಗೆ ರಿಪ್ಲೈ ಮಾಡ್ತೀನಂತ ಅಂದ್ಕೊಳ್ಳೋಕೆ ಹೋಗ್ಬೇಡ್ರಿ. ನಿಮ್ಮ ಯಾಕಂದ್ರೆ ನಿಮ್ಗೆ ಗೊತ್ತು ನಾನು ಏನಂತ ಹೇಳಿ. ಭಾಳ ವರ್ಷದಿಂದ ನೀವು ನನ್ನ ನೋಡ್ಕೊತ ಬಂದಿರಿ. ನಾನೇನಂತ ಗೊತ್ತು, ನಮ್ಮ ಮನೆಯವ್ರು ಏನು ಏನಂತ ಗೊತ್ತು ನಿಮ್ಗೆ. ನಾವು ಯಾರಿಗೂ ಅನ್ಯಾಯ ಮಾಡ್ದವ್ರನ್ನಲ್ಲ, ಅನ್ಯಾಯ ಮಾಡಿ ಬದುಕೋರ್ನಲ್ಲ. ನಾವು ರೈತರದೀವಿ, ದು ಕಷ್ಟಪಟ್ಟು ದುಡಿದು ಬದುಕಾಕನ ನಾವು ಇಷ್ಟಪಡ್ತೀವಿ ಹೊರತಾಗಿನೇ ಇನ್ನೊಬ್ಬರಿಗೆ ಚುಚ್ಚು ಮಾತಾಡಿ ಇನ್ನೊಬ್ಬರ ಇನ್ನೊಬ್ಬರ ಮನಸ್ಸಿನ ನೆಮ್ಮದಿನ ಹಾಳು ಮಾಡಿ ಬದುಕಾಕ ನಾವು ಯಾವತ್ತೂ ಇಷ್ಟಪಡೋಂಗಿಲ್ಲ. ಹಾಗಾಗಿ ಒಳ್ಳೆಯವ್ರಿಗೆ ನಾನು ಏನೂ ತಿಳಿಸಿ ಹೇಳುವಂಥ ಅವಶ್ಯಕತೆ ಇರೋಂಗಿಲ್ಲ. ಯಾಕಂದ್ರೆ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮ್ಯಾಗಿರೋವರೆಗೂ. ಈ ಕೆಟ್ಟದಾಗಿ ಮಾತಾಡೋರಿಗೆ, ನಮ್ಮ ಬಿಸ್ನೆಸ್ಸನ್ನು ಹಾಳು ಮಾಡ್ಬೇಕಂತ ಅಂದ್ಕೊಳ್ಳೋರು ಅವ್ರು ಎಲ್ಲಿರ್ತಾರೆ ಅಲ್ಲೇ ಇರ್ತಾರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ನಾವು ಮುಂದೆ ಹೋಗೋರು ಮುಂದೆ ಹೋಗ್ತಿರ್ತೀವಿ ಅಷ್ಟೇ ನಾನು ಹೇಳೋದು. ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ರಿಪ್ಲೈ ಮಾಡಾಕತ್ತಿಲ್ಲ ಈ ಹುಡುಗಿನಪ್ಪ ಎಷ್ಟು ಸೊಕ್ಕು ಬಂದೈತೆ ಅಂತೇಳಿ ಅಂದ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಯಾಕಂದರೆ ಯೂಟ್ಯೂಬ್, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಎಲ್ಲ ಕಡೆನೂ ನಾನು ಒಬ್ಬಳೇ ಮ್ಯಾನೇಜ್ ಮಾಡ್ಬೇಕಾ. ಪಾಪ ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರಿಗೆ ಇಂಗ್ಲೀಷ್ ಅತಿ ಓದೋಕೆ ಆಗಂಗಿಲ್ಲ, ಅವ್ರಿಗೆ ಬರೆಯೋಕೆ ಆಗಂಗಿಲ್ಲ. ಒಂದು ಮೆಸೇಜ್ ಬಂದರು, ಒಂದು ಕಾಲ್ ಬಂದರೂ ನಾನು ರಿಪ್ಲೈ ಮಾಡ್ಬೇಕು. ಸೀರೆ ಆರ್ಡರ್ದಾಗಲಿ ಯಾವುದಾಗಲಿ ಅವರಿಗೆ ವಿಡಿಯೋ ಎಡಿಟಿಂಗ್ ಮಾಡೋಕೆ ಬರೋಂಗಿಲ್ಲ, ಏನಿಲ್ಲ. ಎಲ್ಲನೂ ನಾನು ಒಬ್ಬಾಕೆ ನನ್ನ ಮ್ಯಾನೇಜ್ ಮಾಡೋದ್ರಿಂದ ನನಗೆ ಈಗ ಹಬ್ಬದ ಸೀಸನ್ ಎಲ್ಲ ಈಗ ಹೊರೆ ಅಂತ ಅನ್ಸಾಕತೈತಿ. ಆದ್ರೆ ಅದರಲ್ಲಿ ಖುಷಿ ಖುಷಿ ಪಡಾಕತ್ತೇನೆ ನಾನು. ನಾನು ಇಷ್ಟೊಂದು ಬ್ಯುಸಿ ಆಕ್ಕೇನಂತ ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿರ್ಕಿಲ್ಲ. ಸಿಕ್ಕಾಪಟ್ಟೆ ಖುಷಿ ಪಡಾಕತ್ತೀನಿ. ಬಟ್ ಯಾರು ಕೆಟ್ಟ ದೃಷ್ಟಿನೂ ನಮ್ಮ ಫ್ಯಾಮ್ಲಿ ಮ್ಯಾಗ ಬೀಳದೇ ಇರಲಿ ಅಂತೇಳಿ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಜಸ್ಟ್ ನನ್ನ ಫ್ರೆಂಡು ಸಹಿತ ಅದನ್ನ ಹೇಳಿದ್ರಿ, ಖುಷಿಯಾಗಿದ್ದಿಲ್ಲ ಹಿಂಗೆ ಖುಷಿಯಾಗಿರು. ಯಾಕಂದ್ರೆ ನಾನು ಎಲ್ಲ ವಿಷಯನೂ ಶೇರ್ ಮಾಡ್ಕೊಳಂಗಿಲ್ಲ. ಈಗ ಒಂದು ಒಂದು ವರ್ಷದಿಂದ ನಾನು ನೀನು ಏನು ಸಫರ್ ಆಗಿದೆಯಲ್ಲ ಅದು ನನ್ನಿಂದಂತೂ ನೋಡೋಕೆ ಆಕ್ಕಿರ್ಕಿಲ್ಲ. ಈಗ ಖುಷಿಯಾಗಿದೆಯಲ್ಲ, ಯಾರು ಕೆಟ್ಟ ದೃಷ್ಟಿನೂ ಬೀಳದೇ ಇರಲಿ. ಪ್ರತಿದಿನ ಎದ್ದುಕೊಳ್ಳೋಣ ದೇವ್ರ ಹತ್ರ ಅದನ್ನ ಕೇಳ್ಕೊ, ಯಾರ ಕೆಟ್ಟ ದೃಷ್ಟಿನೂ ನಿನ್ನ ಮ್ಯಾಗ ಬೀಳದೇ ಇರಲಿ, ಹಿಂಗೆ ಖುಷಿ ಖುಷಿಯಾಗಿರು ಲೈಫ್ ಲಾಂಗ್ ಅಂತ ನನ್ನ ಫ್ರೆಂಡ್ ಹೇಳಿದಳು. ನೀವು ಯಾವಾಗಲೂ ನನ್ನ ಖುಷಿನ ಬಯಸ್ತೀರಲ್ಲ, ಹಾಗಾಗಿ ನನ್ನ ಲೈಫಲ್ಲಿ ಏನೋ ಒಂದು ಸಿಕ್ಕಿಲ್ಲ ಅಂತಂದಿಂದ ನಾನು ಖುಷಿಯಾಗಿರಬಾರ್ದಂತ ಏನಿಲ್ಲ. ಅದಕ್ಕೆ ನನಗೆ ಆ ದೇವ್ರು ಏನು ಬೇಕು ಏನು ಬೇಡ ಅಂತೇಳಿ ಎಲ್ಲನೂ ಮೊದಲು ಲೆಕ್ಕಾಚಾರ ಮಾಡಿನ ಭೂಮಿಗೆ ಕಳ್ಸಿರ್ತಾನೆ. ಹಾಗಾಗಿ ಆ ದೇವ್ರು ಹೆಂಗೆ ನಡ್ಸಾಕತ್ತಾನಲ್ಲ ಹಂಗೆ ನಾನು ನಡ್ಕೊಂಡು ಹೊಂಟೇನಿ. ನಾ ಅದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಪ್ರೀತಿ ಸಿಕ್ಕೈತಿ ಈ ಭೂಮಿ ಮ್ಯಾಗ ನಾನು ಬಂದಿಂದ, ನಂಗೆ ಅಷ್ಟು ಸಾಕು. ನನ್ನ ಲೈಫಲ್ಲಿ ನಮ್ಗೆ ಏನೋ ಬೇಕಂದಿದ್ದು ಸಿಕ್ಕಿಲ್ಲ ಅಂತಂದಿಂದ ಬೇಜಾರಂದ್ರೆ ಆ ವಿಷಯಕ್ಕಂದ್ರೆ ಬೇಜಾರು ಇದ್ದೇ ಇರ್ತೈತೆ. ಕೆಲವ್ರು ಅದಕ್ಕೂ ಚುಚ್ಚಿ ಮಾತಾಡ್ತೀರಿ. ಬಟ್ ಎಲ್ಲದಕ್ಕೂ ದೇವ್ರನ್ನ ಉತ್ತರ.
ದೇವ್ರ ಉತ್ತರ ಕೊಡುವವರೆಗೂ ನೀವು ಕಾಯಬೇಕು, ನಾನು.